ಅಮೃತೇಶಾಯ ಸರ್ವಾಯ ಮಂಜುನಾಥಾಯ ನಮಃ. ಏತನಿ ನಾಸ್ತಿ ಭಕ್ತಿಭಯಂ ತಸ್ಯ ಪಾಪರೋಗನಿಕೇತನ. ದೀರ್ಘಮಾಯುರ್ಗುಣಂ ಧಾನ್ಯಂ ಸೌಮಂಗಲ್ಯಂ ಸುಪುತ್ರಾಣಂ ದೇಹಿ ಮೇ ದೇವ ಸುಪ್ರೀತ ಪಶುರತ್ನಾದಿ ಸಂಪದ. ಎಲ್ಲ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ನಮ್ಮ ಈ ಶಾಖೆ ದೀಪ ಪ್ರಜ್ವಲನೆಗೊಳ್ಳುವ ಮೂಲಕ ವಿದ್ಯುಕ್ತವಾದ ಅಧ್ಯಕ್ಷರಾಗಿ ಆರಂಭಗೊಂಡು ಸಹಕಾರಿ ರತ್ನ ಶ್ರೀ ಮೊರಹಳ್ಳಿ ಶಿವರಾಯರ ಬಿತ್ತಿದಂತಹ ಈ ಬೀಜವಾಗಿ ಬೆಳೆದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತಹ ಬ್ಯಾಂಕ್ ಆಗಿದೆ. ಎಲ್ಲ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಇವತ್ತು ಬ್ಯಾಂಕ್ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಗಳಿಸಿದಂತಹ ಒಂದು ಕೀರ್ತಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿಗೆ ಸಲ್ಲುತ್ತದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯವ್ಯಾಪ್ತಿಯನ್ನು ಹೊಂದಿರುವ ಪಿತಾಮಹನೆಂದು ಬಿರುದಾಂಕಿತ ಮೊರಹಳ್ಳಿ ಶಿವರಾಯರಿಂದ ಪ್ರವರ್ಧಮಾನಕ್ಕೆ ಬಂದಂತಹ ಈ ಬ್ಯಾಂಕು ಆನಂತರ ಕಳೆದ 32 ವರ್ಷಗಳಿಂದ ನಿರಂತರ. ಹಾಗೆ ಧರ್ಮರಾಜ್ ಮಡಪಾಡಿ ತಾವು ಕೂಡ 9,483.92 ಕೋಟಿಯಷ್ಟು ಹೊರಸಾಲ ಬಾಕಿ ಸಾಲವನ್ನು ನೀಡಿ 17,366.68 ಕೋಟಿ ರೂಪಾಯಿಗಳ ಒಟ್ಟು ವ್ಯವಹಾರವನ್ನು ನಡೆಸಿದ 1,246 ಸಂಘಗಳೊಂದಿಗೆ ಸುಮಾರು 4.5 ಲಕ್ಷ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆ ವಾಹನ ಸಾಲ ಪತ್ರ ವಿತರಣೆ ಬ್ಯಾಂಕಿನ ಗೌರವಾನ್ವಿತ ಉಪಾಧ್ಯಕ್ಷರಾದ ಸಹಕಾರ ರತ್ನ ಅವರಿಗೆ ಕೃತಜ್ಞತೆಗಳು. ಇನ್ನು ಮುಂದಿನ ಕಾರ್ಯಕ್ರಮ ಪುತ್ತೂರು ಸುಳ್ಯ ಬೆಳ್ತಂಗಡಿ ತಾಲೂಕು ಶ್ರೀ ಶಶಿಕುಮಾರ್ ರೈ ಬಾಲ್ಯೊಟ್ಟು ಸರ್ ಇವರಿಗೆ ಪುತ್ತೂರು ನಮ್ಮ ನೆಚ್ಚಿನ ನಿರ್ದೇಶಕರಾದ ಶ್ರೀ ಶಶಿಕುಮಾರ್ ರೈ ಬಾಲ್ಯೊಟ್ಟಿ ಅವರು ಬ್ಯಾಂಕಿನ ನಿರ್ದೇಶಕರಾಗಿ ಕಳೆದ 3 ಅವಧಿಯಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷರಾಗಿ ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರನ್ನು ಮಾಡಿರುವಂತಹ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಸರ್, ನಮಗೆ ಅತ್ಯಂತ ಅಭಿಮಾನದ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಅತ್ಯಂತ ಪ್ರೀತಿಪೂರ್ವಕವಾದಂತಹ ಈ ಗೌರವವನ್ನು ತಾವು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. 8/11/2008ರಲ್ಲಿ ಆರಂಭವಾದಂತಹ ಗುತ್ತಿಗಾರಿನ ನಮ್ಮ ಶಾಖೆ ಇಂದು ಗುತ್ತಿಗಾರಿನ ಹೃದಯ ಭಾಗದಲ್ಲಿರುವ ರಾಘವೇಂದ್ರ ಕಾಂಪ್ಲೆಕ್ಸಿಗೆ ಸ್ಥಳಾಂತರಗೊಂಡು ಲೋಕಾರ್ಪಣೆ.
ಬಹುಶಃ ಇಲ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಘ ಹಾಗೆ ಹಲವಾರು ಬ್ಯಾಂಕುಗಳು ವ್ಯವಹಾರವನ್ನು ನಡೆಸಿರ್ತಕ್ಕಂತಹ ಸಂದರ್ಭದಲ್ಲಿ ಪ್ರತಿಷ್ಠಿತ ಕೇಂದ್ರ ಸಹಕಾರಿ ಬ್ಯಾಂಕು ಪೇಟೆಯ ಮಧ್ಯಭಾಗಕ್ಕೆ ಬರಬೇಕು ಎನ್ನುವಂತಹ ಗ್ರಾಹಕರ ಬೇಡಿಕೆಗೆ ಅನುಕೂಲವಾಗಿ ಆಡಳಿತ ಮಂಡಳಿ ಇಂದು ಗುತ್ತಿಗಾರು ಶಾಖೆಯನ್ನ ಎಟಿಎಂ ಮೂಲಕ ಉದ್ಘಾಟನೆಗೊಳಿಸಿದೆ.
ನಮಗೆ ಸಹಕಾರಿ ಸಂಘಕ್ಕೆ, ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತಹ ಸಂಸ್ಥೆ ಅಂತ ಹೇಳಿದ್ರೆ DCC Bank ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾವುದೇ ನಮ್ಮ ಸಂಸ್ಥೆಯಲ್ಲಿ ಅನುದಾನ ಕಡಿಮೆ ಆದಾಗ ನಾವು ಯಾವುದಕ್ಕೆ ಮನವಿಯನ್ನು ಮಾಡೋದಂತೆ DCC ಬ್ಯಾಂಕಿನ ಮೊರೆ ಹೋಗುವುದು. ತಕ್ಷಣಕ್ಕೆ ನಮಗೆ ಪ್ರತಿಕ್ರಿಯೆ ನೀಡುವಂಥದ್ದು, ತಕ್ಷಣಕ್ಕೆ ನಮಗೆ ಅನುದಾನವನ್ನು ಒದಗಿಸಿಕೊಡುವಂತಹ ಸಂಸ್ಥೆ ಅಂತ ಹೇಳಿ DCC Bank. ಇವತ್ತು ರೈತರ ಪರವಾಗಿ ನಿಂತಿರುವಂತಹ ಸಂಸ್ಥೆ. ಮತ್ತು ಬಹಳಷ್ಟು ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ಮಹಿಳಾ ಸಂಘ ಸ್ವಸಹಾಯ ಸಂಘವನ್ನು ರಚನೆ ಮಾಡಿಕೊಂಡು ಮಹಿಳೆಯರಷ್ಟು ಸಬಲೀಕರಣರಾಗುವ ನಿಟ್ಟಿನಲ್ಲಿ, ಸಬಲತೆಯನ್ನು ಪಡೆಯುವ ಎನ್ನುವ ನಿಟ್ಟಿನಲ್ಲಿ ಪ್ರೋತ್ಸಾಹವನ್ನು ಮಾಡ್ತಾ ಬಂದಿದೆ. ಅದೇ ರೀತಿ ಇವತ್ತು ಎಲ್ಲಾ ಕಡೆ ತಮ್ಮ ಛಾಪನ್ನು ಚಾಚಿಕೊಂಡು ಇವತ್ತು ಗುತ್ತಿಗಾರಿನಲ್ಲಿ ಒಂದು ಕಟ್ಟಡದ ಇಲ್ಲಿ ಬೆಳೆಯುವ ಈಗಾಗಲೇ ಹೇಳಿದ್ರು, ಇಲ್ಲಿ ಗುತ್ತಿಗಾರಲ್ಲಿ ಇಲ್ಲದ ಸಂಸ್ಥೆ ಯಾವುದಿಲ್ಲ, ಎಲ್ಲಾ ಸಂಸ್ಥೆಗಳಿದ್ದಾವೆ. DCC ಬ್ಯಾಂಕಿನ ಸಂಸ್ಥೆಗಳು ದೊಡ್ಡದಾಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ದೊಡ್ಡ ಯೋಜನೆ ಇಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಹತ್ತಿರ ಇರುವಂತದ್ದು, ಸುಬ್ರಹ್ಮಣ್ಯದ ಠೇವಣಿಯನ್ನು ಕೂಡ ಇಲ್ಲೇ ಇಡುವಂತೆ ಆಗ್ಲಿ, ಕುಕ್ಕೆ ಸುಬ್ರಹ್ಮಣ್ಯನದ್ದು ಅನುದಾನ ಕೂಡ ಇಲ್ಲಿ ಬಂದು ಈ ಠೇವಣಿಯಲ್ಲಿ ಸಂಗ್ರಹ ಆಗಿ ಎಲ್ಲಾ ಜನರಿಗೆ ಪ್ರಯೋಜನ ಆಗುವಾಗೆ ಆಗ್ಲಿ. ಆ ನಿಟ್ಟಿನಲ್ಲಿ ಈ ಸಂಸ್ಥೆ ಇನ್ನು ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ. ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ಮಾಡಿದ್ದಾರೆ ಅವರೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ಜನರ ಸೇವೆಯನ್ನು ಕೊಡುವಂತ ಸೌಭಾಗ್ಯ ಈ ಭಾಗದ ಜನರಿಗೆಲ್ಲರಿಗೂ ಸಿಗಲಿ ಅಂತ ಆಶಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತೇನೆ. ಧನ್ಯವಾದಗಳು.